Madam ನಮಸ್ತೆ, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನಾವು ಕಾಲೇಜ್ ಆಫ್ ಅಗ್ರಿಕಲ್ಚರ್ VC ಫಾರ್ಮಲ್ಲಿ ಫೋರ್ತ್ ಇಯರ್ BSc students.
ಹಾಂ.
ನಮ್ಗೆ ಅಣಬೆ ಬೇಸಾಯ ಸ್ಟಾಲಲ್ಲಿ ಹಾಕಿದ್ದಾರೆ. ಇಲ್ಲಿ ನಾವು ಡೆಮೋಗೆ ಇಟ್ಟಿರೋದು ಟೂ ಮಶ್ರೂಮ್ಸ್, ಮೇಜರ್ಲಿ ಬಟನ್ ಮಶ್ರೂಮ್ ಒಂದು ಮತ್ತೆ ಆಯಿಸ್ಟರ್ ಮಶ್ರೂಮ್ ಅಂತ.
ಹ್ಞೂ
ಇದು button mushroom usually lower temperatures ಬೇಕಾಗುತ್ತೆ, 18 ಡಿಗ್ರಿ ಸೆಲ್ಸಿಯಸ್ ಈ ಥರ ಕಮ್ಮಿ ಟೆಂಪ್ರೇಚರಲ್ಲಿ ಬೆಳೆಯೋದು.
ಎಷ್ಟು ಬೇಕಿತ್ತು?
ಇದು oyster mushroom normally room temperatures ಅಲ್ಲೂ ಬೆಳೆಸ್ಬೋದು.
4 ಲೀಟರ್ಸಾ?
ಇದಕ್ಕೆ ಪ್ರೊಸೀಜರ್ ಏನಂದ್ರೆ ಎರಡು ಥಿಂಗ್ಸ್ ಯೂಸ್ ಮಾಡ್ತೀವಿ. ಒಂದು ಭತ್ತದ ಹುಲ್ಲು ಯೂಸ್ ಮಾಡ್ತೀವಿ, ಪ್ಯಾಡಿ ಸ್ಟ್ರಾ ಯೂಸ್ ಮಾಡ್ತೀವಿ.
ಸುಡೋಮೋನಾಸ್ ಇತ್ತಲ್ಲ, ಸುಡೋಮೋನಾಸ್ ಬೇಕಾದ್ರಲ್ಲ ಯಾರೊಬ್ರು 4 ಲೀಟರ್ಸ್ ನೀವೇನಾ ಕೇಳಿದ್ದು?
ಅದು ಬಿಟ್ರೆ ಮೇಸ್ ಕಾಬ್ ಅಂತ ಯೂಸ್ ಮಾಡ್ತೀವಿ ಸರ್. ಇದಕ್ಕೆ ಪ್ಯಾಡಿ ಸ್ಟ್ರಾ ಮಶ್ರೂಮ್ಗೆ ಭತ್ತದ ಹುಲ್ಲನ್ನ 2ರಿಂದ 3 ಇಂಚ್ ಚಿಕ್ಕ ಚಿಕ್ಕ ಸೈಜ್ ಕಟ್ ಮಾಡ್ಕೊಂಡು 6 to 8 hours, 6ರಿಂದ 7 8 ಗಂಟೆ ನೀರಲ್ಲಿ ನೆನೆಸ್ಬೇಕು ಸರ್.
ಯಾವುದು
ನೆನೆಸಾದ್ಮೇಲೆ ಒಂದು ಅರ್ಧ ಗಂಟೆ ಕುದೀತಿರೋ ನೀರಲ್ಲಿ ಹಾಕ್ಬೇಕು, ಕುದಿಸ್ಬೇಕು.
ಅಲ್ಲ ಸರ್, ಏನು ಬೇಕಂದ್ರು?
ಬೇರೆ ಏನಾದ್ರು ಕೀಟಗಳೇನಾದ್ರು ಇದ್ರೆ ಅದು ಸತ್ತಿ ಸ್ಟೆರೈಲ್ ಆಗ್ಬೇಕು ಸರ್. ಇದು ಏನು ಇನ್ಫೆಕ್ಷನ್ ಆಗ್ಬಾರ್ದು ಮುಂದೆ ಅಂತ, ಚೆನ್ನಾಗಿ ಬರ್ಬೇಕು
ಆಕ್ಚುಲಿ 20, ಯಾಕಂದ್ರೆ ಬಾಟಲ್ಸ್ ನಾವು ಇದು ಮಾಡಿಲ್ಲ.
ಚೆನ್ನಾಗಿ ಬರ್ಬೇಕಂತ ಅದು ಬಾಯ್ಲಿಂಗ್ ವಾಟರಲ್ಲಿ ಹಾಕ್ಬೇಕು ಸರ್.
ಎಷ್ಟು ಲೀಟರ್ಸ್ ತಗೊಂಡವ್ರೆ?
ಅದಾದ್ಮೇಲೆ ಅದು ಕುದಿಸಾದ್ಮೇಲೆ ನೆರಳಲ್ಲಿ ಒಣಗಿಸ್ಬೇಕು ಸರ್. ಹುಲ್ಲನ್ನ ಮಾಯ್ಚರ್ ಅದ್ರಲ್ಲಿ ನೀರಿನ ಅಂಶ ಕಮ್ಮಿ ಆಗ್ಬೇಕಂತ ಒಣಗಿಸ್ಬೇಕು. ಒಣಗಿಸಾದ್ಮೇಲೆ ಈ ತರ ಪಾಲಿಥಿನ್ ಬ್ಯಾಗ್ಸ್ ಬರುತ್ತೆ. ನೀವು ಯಾವ ಸೈಜ್ ಬೇಕು, 3 kg 5 kg bags ಅನ್ನ ಯೂಸ್ ಮಾಡ್ಕೊಂಡು ಮೊದಲನೇ 3ರಿಂದ 4 ಇಂಚಷ್ಟು ಭತ್ತದ ಹುಲ್ಲು ಹಾಕೋಬೇಕು.
ಹ್ಞೂ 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 ಹುಲ್ಲು. ಹಾಂ.
ಹುಲ್ಲು ಹಾಕೊಂಡು ಆಮೇಲೆ ಅದ್ರ ಸುತ್ತ ಬರೀ ಸೈಡ್ಸ್ ಅಲ್ಲಿ ಒಂದ್ ಇಡೀ ಅಣಬೆ ಬೀಜಗಳನ್ನ ಹಾಕ್ಬೇಕು.
ಹ್ಞೂ
ಮಧ್ಯದಲ್ಲಿ ಹಾಕಿದ್ರೆ ಕವರ್ ಆಗೋಗುತ್ತೆ ಬೆಳೆಯಲ್ಲ. ಅದಕ್ಕೆ ಬರೀ ಸೈಡ್ಸ್ ಅಲ್ಲಿ ಹಾಕ್ತೀವಿ. ಈ ತರ ಹಾಕಿದ್ರೆ ಈ ತರ ಸೈಡ್ಸ್ ಅಲ್ಲಿ ಹಾಕ್ತೀವಿ ಬೀಜ.
ಹ್ಞೂ ಹ್ಞೂ
ತಿರ್ಗಾ ಬೀಜ ಹಾಕಿದ್ಮೇಲೆ ಇನ್ನೊಂದು ಲೇಯರ್ 3 ಇಂಚಷ್ಟು ಇನ್ನೊಂದು ಲೇಯರ್ ಭತ್ತದ ಹುಲ್ಲು ಹಾಕ್ತೀವಿ.
ಈಗ ಅದು ಫುಲ್ ಬೀಜನ ಅದು?
ಇಲ್ಲ ಸರ್, ಇದು ಇಲ್ಲಿ 3 ಇಂಚಷ್ಟು ಭತ್ತದ ಹುಲ್ಲು ಐತೆ, ತಿರ್ಗಾ ಬೀಜ, ತಿರ್ಗಾ ಹುಲ್ಲು ಬೀಜ, ಈ ತರ ಆಲ್ಟರ್ನೇಟ್ ಲೇಯರ್ಸ್ ಎಲ್ಲ ಇದೆ.
ಹಾಂ ಹಾಂ ಹಾಂ.
ಲೇಯರ್ಸ್ ಎಲ್ಲ ಹಾಕ್ಬೇಕು. ಆಮೇಲೆ ಮುಕ್ಕಾಲ್ ಭಾಗ ಅಷ್ಟು ಕವರ್ ತುಂಬಿದ್ಮೇಲೆ ಈ ತರ ರಬ್ಬರ್ ಬ್ಯಾಂಡ್ ಹಾಕಿ ಕವರ್ ಮಾಡಿ ಹೋಲ್ಸ್ ಮಾಡಿ ಎಲ್ಲ ಕಡೆ ಗಾಳಿ ಹೋಗ್ಬೇಕಂತ ಹೋಲ್ಸ್ ಮಾಡಿ ಕತ್ಲೆ ಜಾಗದಲ್ಲಿ ಇರ್ಬೇಕು ಸರ್, ಬೆಳಕಿರ್ಬಾರ್ದು, ಕತ್ಲೆ ಕೋಣದಲ್ಲಿ ಇರ್ಬೇಕು. ಆಮೇಲೆ 20 ದಿನ ಆದ್ಮೇಲೆ ಈ ಕವರ್ನ ಓಪನ್ ಮಾಡಿಬಿಟ್ಟು ಮೇಲಿಂದ ನೀರ್ ಸ್ಪ್ರೇ ಮಾಡ್ಬೇಕು, ನೀರ್ ಚಿಮ್ಮಿಸ್ಬೇಕು.
ಹ್ಮ್ ಹ್ಮ್
ನೀರಿನ ಅಂಶ ಕಮ್ಮಿ ಆಗಿರುತ್ತಲ್ಲ ಅಷ್ಟು ದಿನ, ಆಮೇಲೆ 20 ದಿನ ಆದ್ಮೇಲೆ ನೀರ್ ಹಾಕಕ್ ಸ್ಟಾರ್ಟ್ ಮಾಡ್ಬೇಕು.
ಇಲ್ಲೇ ಇದೆ ಅಲ್ಲ, ಫೋಟೋ ಹೊಡ್ಕೊಂಬಿಡಿ.
ಅವಾಗ ಬೆಳೆ ಮೊಳಕೆ ಹೊಡೆಯಕ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಓಪನ್ ಮಾಡಿದ್ದಿಂದ 20 ದಿನ ಆದ್ಮೇಲೆ, ಅಂದ್ರೆ ಬೀಜ ಹಾಕಿದ್ 40 ದಿನ ಆದ್ಮೇಲೆ ಫಸ್ಟ್ ಕಟಾವ್ ಮಾಡ್ಬೇಕು ಸರ್. ಫಸ್ಟ್ ಕಟಾವ್ ಮಾಡಾದ್ಮೇಲೂ ತಿರ್ಗಾ ಅದು ಬೆಳೀತಿರುತ್ತೆ.
ಹ್ಮ್.
ಒಂದ್ ಬ್ಯಾಗ್ ಇವಾಗ ಒಂದ್ಸತಿ ಬ್ಯಾಗಿಂಗ್ ಮಾಡಿದ್ರೆ ನಾವು 4ರಿಂದ 5 ಕಟಾವ್ ಮಾಡ್ಬೋದು. ಆ ತರ 3 ಕೆಜಿ ಭತ್ತದ ಹುಲ್ಲು ತಗೊಂಡ್ರೆ 1 ಕೆಜಿ ಅಣಬೆ ಬರುತ್ತೆ ನಮ್ಗೆ.
ಹಾಂ ಹಾಂ ಹಾಂ.
3 ಕೆಜಿ ಭತ್ತದ ಹುಲ್ಲಲ್ಲಿ ಮಾಡಿದ್ರೆ 1 ಕೆಜಿ ಅಣಬೆ. ಅದೇ ತರ 1 ಕೆಜಿ ಇದು ಅಣಬೆ ಬೀಜ. ಇದು ನಮ್ಮ ಲ್ಯಾಬ್ಸ್ ಅಲ್ಲಿ ಅವೈಲೇಬಲ್ ಇಲ್ಲ, ಮೈಸೂರು ಲ್ಯಾಬ್ಸ್ ಅಲ್ಲಿ ಅವೈಲೇಬಲ್ ಇದೆ.
ಹ್ಮ್ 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 ಹ್ಮ್.
1 ಕೆಜಿ ಅಣಬೆಯಲ್ಲಿ, ಅಣಬೆ ಬೀಜದಲ್ಲಿ ನಾವು 5 ಕೆಜಿ ಅಣಬೆ
5 ಕೆಜಿ ಅಣಬೆ ನಾವು ಪ್ರಾಡಕ್ಟ್ನ ಉತ್ಪತ್ತಿ ಮಾಡ್ಬೋದು.
ಪ್ರೊಡ್ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಅದೇ ಅಷ್ಟೇ. ಇದಕ್ಕೆ ಅಷ್ಟೇನ್ ಕಷ್ಟ ಆಗಲ್ಲ.
ಅಂದ್ರೆ ಒಟ್ಟು ಅದು ಒಂದು ಬ್ಯಾಗ್ ನಾವು ಫಿಲ್ ಮಾಡ್ತೀವಲ್ವಾ, ಎಷ್ಟು 3 ಸರಿ ಕಟಾವ್ ಮಾಡ್ಬೋದು?
4ರಿಂದ 5 ಸತಿ ಮಾಡ್ಬೋದು.
5 ಸರಿ. ಎಷ್ಟು ದಿನ ಡ್ಯೂರೇಷನ್ ಅಲ್ಲಿಗೆ?
ಸೊ ಡ್ಯೂರೇಷನ್ 1-2 days interval ಅಲ್ಲಿ ಬರುತ್ತೆ.
ಅಲ್ಲ ಅಲ್ಲ, ನಾವು ಸ್ಟಾರ್ಟಿಂಗ್ ಬ್ಯಾಗಿಂಗ್ ಮಾಡಿದಾಗಿಂದನೂ 5 ಕಟಾವ್ ಮಾಡೋವರೆಗೂ ಎಷ್ಟು ದಿವಸ ಆಗುತ್ತೆ ಅಂತ?
ಬ್ಯಾಗಿಂಗ್ ಮಾಡಿದ್ರೆ 40 ದಿನ, ಸರ್ ಅದು 40ರಿಂದ 50 ದಿನ ಆಗುತ್ತೆ. 50 ದಿನ 5 ಕಟಾವ್ ಮಾಡ್ಬೋದು.
50 ದಿನದಲ್ಲಿ 5 ಕಟಾವ್ ಮಾಡ್ಬೋದು ನಾವು. 1 ಕೆಜಿ ಅಣಬೆಯಲ್ಲಿ 1 ಕೆಜಿ ಬೀಜದಲ್ಲಿ 5 ಕೆಜಿ ಅಣಬೆನ ನಾವು ಉತ್ಪಾದನೆ ಮಾಡ್ಬೋದು ನಾವು.
5 ಕೆಜಿ 1 ಕೆಜಿ ಬೀಜದಲ್ಲಿ 5 ಕೆಜಿ ಅಣಬೆ. ಇದಕ್ಕಷ್ಟೇನ್ ಕಷ್ಟ ಆಗಲ್ಲ, ಆರಾಮಾಗಿ ನಮ್ ರೂಮ್ಸ್ ಗಳೆಲ್ಲ ಮಾಡ್ಕೋಬಹುದು. ಕತ್ಲೆ ಬೇಕಾಗಿರುತ್ತಲ್ಲ ಹಂಗೆ ಮಾಡ್ಕೋಬಹುದು.
ಹ್ಮ್ ಹ್ಮ್
ಮತ್ತೆ ರೂಮ್ ಟೆಂಪರೇಚರ್ ಅಲ್ಲಿ ಮಾಡ್ಬೋದು, 25 ಡಿಗ್ರಿ ಸೆಂಟಿಗ್ರೇಡ್ ಎಲ್ಲ ಮಾಡ್ಬೋದು. ಇದು ಬಟನ್ ಅಣಬೆ ಅಂತ ಐತಲ್ಲ, ಇದಕ್ಕೆ ಸ್ವಲ್ಪ ಕಮ್ಮಿ ಟೆಂಪರೇಚರ್.
ಹ್ಞೂ. ಇದು ಸ್ವಲ್ಪ ತುಂಬಾ ಅಟ್ರಾಕ್ಷನ್ ಆಗಿದೆ. ಮಾಮೂಲಿ ನಮ್ಮ ನ್ಯಾಚುರಲ್ ಅಣಬೆ ತರ ಇದೆ ಇದು. ನೆಲದಲ್ಲಿ ಬರುತ್ತಲ್ಲ ಆ ತರ ಇದೆ ಶೇಪ್ ಇದು ಅಲ್ವಾ?
ಬಟನ್ ಅಣಬೆ ಅಂತೀವಿ ಇದನ್ನ.
ಹಾ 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 ಹಾ.
ಇದಕ್ಕೆ ಸ್ವಲ್ಪ ಕಮ್ಮಿ ಟೆಂಪರೇಚರ್ ಬೇಕು, ಚಿಲ್ಲಿಂಗ್ ಟೆಂಪರೇಚರ್ಸ್ ಬೇಕು, ತಣ್ಣಗಿರ್ಬೇಕು ಸ್ವಲ್ಪ.
ಹ್ಮ್.
ಅದನ್ನು ಮೇಂಟೈನ್ ಮಾಡಕ್ಕೆ ನಾವು ಟೆಂಪರೇಚರ್ ಮೇಂಟೈನ್ ಮಾಡ್ಕೊಂಡ್ರೆ ಸಾಕು. ಇದಕ್ಕೆ ಏನಿಲ್ಲ, ಆರಾಮಾಗಿ ನಾವು ರೂಮಲ್ಲೂ ಇಡ್ಬೋದು, ನಮ್ಮ ಮನೇಲೆಲ್ಲ ಆರಾಮಾಗಿ ಇಡ್ಬೋದು.
ಇದು ಯಾವ್ದ್ರಲ್ಲಿ ಬೆಳಿಬೋದು? ಇದಕ್ಕೂ ಭತ್ತದ ಹುಲ್ಲೇ ಬೇಕಾ?
ಇದು ಭತ್ತದ ಹುಲ್ಲಲ್ಲೂ ಬೆಳಿಬೋದು. ಇವಾಗ ಸದ್ಯಕ್ಕೆ ನಾವು ಕಾಂಪೋಸ್ಟ್ ಅಲ್ಲಿ ಹಾಕಿದ್ವಿ ಸರ್.
ಕಾಂಪೋಸ್ಟ್ ಅಲ್ಲಿ. ಹಾ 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 ಹಾ.
ಇದು ಜಾಸ್ತಿ ಬೆಳೆಯೋದು ಇದೆ, ಭತ್ತದ ಹುಲ್ಲಲ್ಲೇ ಬೆಳಿತೀವಿ ಸರ್ ನಾವು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಈ ತರ ಎಲ್ಲ ರೇರ್.
ಇದನ್ನು ಭತ್ತದ ಹುಲ್ಲಲ್ಲೇ ಇದು ಮಾಡ್ತೀರಿ. ಓಕೆ. ಅಂದ್ರೆ ಇದಕ್ಕೊಂದು ರೂಮ್ ಸೆಟಪ್ ಮಾಡ್ಕೋಬೇಕಾ?
ಸರ್ ಇವಾಗ ಲಾರ್ಜ್ ಸ್ಕೇಲ್ ಪ್ರೊಡಕ್ಷನ್ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ರೂಮ್ ಸೆಟಪ್ ಮಾಡ್ಕೊಂಡ್ರೆ ಪರವಾಗಿಲ್ಲ.
ಹ್ಮ್ ಹ್ಮ್
ಇಲ್ಲ ಮನೆಗೂ ಬೇಕು, ಮನೆ ಬೇಕು, ಬರೀ ನಮ್ ಕಿಚನ್ ಗಾರ್ಡನಿಂಗ್ ತರ ಮಾಡ್ಬೇಕಂದ್ರೆ ಬರೀ ಯಾವ್ದಾದ್ರು ರೂಮ್ ಅಲ್ಲಿ ಒಂದ್ ಡಾರ್ಕ್ ಕಾರ್ನರ್ ಇರುತ್ತಲ್ಲ, ಅಲ್ಲಿ ಇಟ್ರೆ ಸಾಕು.
ಹ್ಮ್. ಹಾ, ಮನೆ ಬಳಕೆಗೆ. ಹಾ ಹಾ ಹಾ. ಹ್ಮ್.
ಅದಕ್ ಬೇರೆ ಇದೇನಿಲ್ಲ. ಇದು ಒಂದೇ ಪ್ರಾಬ್ಲಮ್ ಏನಂದ್ರೆ ಮಾರ್ಕೆಟಿಂಗ್ ಸ್ವಲ್ಪ.
ಈ ಸ್ಟಾರ್ಟಿಂಗ್ ಬಿಸ್ನೆಸ್ ಮಾಡೋ ಪರ್ಪಸ್ ಅಲ್ಲಿ ನಾವ್ ಏನಾರು ಅಣಬೆ ಬೆಳಿತೀವಿ ಅಂದ್ರೆ ಎಷ್ಟು ಬೇಸಿಕ್ ಇನ್ವೆಸ್ಟ್ಮೆಂಟ್ ಅಂತ ಎಷ್ಟಾಗ್ಬೋದು?
ಬೇಸಿಕ್ ಇನ್ವೆಸ್ಟ್ಮೆಂಟ್ ಅಟ್ಲೀಸ್ಟ್ 1000 ಆದ್ರೂ ಮಾಡಿದ್ರೆ
ಹ್ಮ್.
ಬೇಸಿಕ್ ಇನ್ವೆಸ್ಟ್ಮೆಂಟ್ ಅಂತ ಏನಿಲ್ಲ ಸರ್, ಹುಲ್ಲೊಂದು ಬೇಕು ಅಷ್ಟೇ.
ಏನಿಲ್ಲ. ಹಾ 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 ಹಾ.
ಹುಲ್ಲೊಂದು ಬೇಕು,
ಬೀಜ.
ಇವಾಗ ಲಾರ್ಜ್ ಸ್ಕೇಲ್ ಪ್ರೊಡಕ್ಷನ್.
ಬೀಜ ಅದು ಎಲ್ಲ ಸಿಗುತ್ತೆ. ಅದು ಬೀಜ ಅಂದ್ರೆ ಬೇರೆ ಏನಿಲ್ಲ, ಅದು
ಹ್ಮ್ ಹ್ಮ್
ಯಾವ್ದಪ್ಪ ಅದು
ಸ್ಪಾನ್
ಅದೊಂದು ಸಿಗುತ್ತೆ. ಇದನ್ನ ಹಾಕ್ಬಿಡೋದು ಅಷ್ಟೇ ಸರ್, ಅದು ಅಷ್ಟೇ. ಇಲ್ಲೇನಿಲ್ಲ
ಮೇಡಮ್ ಹೇಳಿದ್ರು, ಎಕ್ಸ್ಪ್ಲೇನ್ ಮಾಡಿದ್ರು ಬ್ಯಾಗಿಂಗ್ ಮಾಡೋದು ಹೆಂಗೆ ಎಲ್ಲ ಹೇಳಿದ್ರು.
ಸರ್. ನಾನು ಇದು ಅವಾಗಲೇ ಟ್ರೈನಿಂಗ್ ಹೋಗಿದ್ದೆ, ನಾನು ನೋಡಕ್ಕೆ ಅಂತಾನೆ ಬಂದೆ, ನೀವು ಕೇಳ್ತಾ ಇದ್ರಲ್ಲ ಅಂದ್ಬಿಟ್ಟು.
ಹಾಂ ಹಾಂ ಹಾಂ. ನಾನು ಇದು ಸ್ವಲ್ಪ ತುಂಬಾ ಅಟ್ರಾಕ್ಷನ್ ಆಗಿತ್ತಲ್ಲ, ಇದು ನಮ್ ನ್ಯಾಚುರಲ್ ಅಣಬೆ ತರ ಇತ್ತಲ್ಲ, ಅದಕ್ಕೆ ಕೇಳ್ತಾ.
ಹಂಗಾಗಿ ಇದು ಫುಲ್ ಅಷ್ಟೇ. ಅದು ಬಟನ್ ಅಣಬೆ ಚೆನ್ನಾಗಿ ಎಲ್ಲಾ ಕಡೆ ಮೂವ್ ಆಗುತ್ತೆ.
ಹಾ ಹಾ ಹಾ.
ಬಟ್ ಮಾರ್ಕೆಟಿಂಗ್ ಅಲ್ಲೇ ಮೇಯ್ನ್. ಅವ್ರು ಹೇಳ್ದಂಗೆ ಮಾರ್ಕೆಟಿಂಗ್ ಅದೆಲ್ಲ ಭಾರಿ ಹಿಂಸೆ ಅದು.
ಹ್ಮ್
ಮಾರ್ಕೆಟಿಂಗ್ ಪ್ರಾಬ್ಲಮ್
ಅಂದ್ರೆ ಕಾಂಪಿಟೇಟಿವ್ ಇನ್ನ ಇದು ಇಂಡಿಯಾದಲ್ಲೇ ಇನ್ನ ಒಂದು 4,000 ಕೋಟಿ ಬಿಸ್ನೆಸ್ ಐತೆ ಇದು ನಮ್ಮ ಇಂಡಿಯಾದಲ್ಲಿ.
ಹ್ಮ್ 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 ಹ್ಮ್.
ಬಟ್ ಮಾಡಕ್ ಆಗಲ್ಲ, ಮಾರ್ಕೆಟಿಂಗ್ ಮಾಡಕ್ ಆಗಲ್ಲ,
ಹಾ, ಮಾರ್ಕೆಟಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಯಾರು ಮುಂದೆ ಜಾಸ್ತಿ ಬರ್ತಾ ಇಲ್ಲ ಬೆಳೆಯೋದಕ್ಕೆ.
ಮುಂದೆ ಬರಲ್ಲ. ಆಮೇಲೆ ಸೆನ್ಸಿಟಿವ್
ಹೌದು.
ಮೈನ್ ಅದು. ರೂಮ್ ಸೆಟಪ್ ಇರಬೇಕು,
ಹೌದು,
ಅಟ್ ಎ ಡೇ ಅವತ್ತೇ ರಿಸ್ಕ್ ತಗೊಂಡು ಮಾರ್ಕೆಟಿಂಗ್ ಮಾಡ್ಬೇಕು.
ಮತ್ತೆ ಅದು ಖರ್ಚಾಗ್ಲಿಲ್ಲ ಅಂದ್ರೆ ಅಲ್ಲೇ ಉಳಿದ್ಬಿಟ್ರೆ ವೇಸ್ಟ್ ಆಗ್ಬಿಡ್ತದೆ.
ಅವತ್ತೇ ಇರಬೇಕು ಸರ್. ಇಲ್ಲ, ಒಂದು 3-4 ಡೇಸ್ ಅಲ್ಲಿ ಏನಾಗಲ್ಲ ಅದು.
ಹ್ಮ್ ಹ್ಮ್
ನೀವು ಹೋಟ್ಲುಗಳು ಅಲ್ಲಿ ಇಲ್ಲಿ ಕೊಟ್ಟಿರ್ಬೋದು, ಏನಾಗಲ್ಲ ಅದು ಮಾರ್ಕೆಟಿಂಗ್ ಸರ್. ಅದೇ ಜಾಸ್ತಿ ಕಂಪ್ನಿಗಳು ಬರ್ತೈತೆ ಇವಾಗ.
ಸೆಟಪ್ ಆಗೋವರೆಗೂ ಸ್ವಲ್ಪ ಪ್ರಾಬ್ಲಮ್ ಇದೆ.
ಹ್ಮ್ ಹ್ಮ್
2001 ಟ್ರೈನಿಂಗ್ ಹೋಗಿದ್ದೆ ನಾನು.
ಹ್ಮ್. <laughs> 20.
ಅವತ್ತು ಯಾರು ಇರ್ಲೇ ಇಲ್ಲ, ಆ ಕಾನ್ಸೆಪ್ಟೇ ಇರ್ಲಿಲ್ಲ.
ಹಾ.
ಅವತ್ತೇ ಟ್ರೈನಿಂಗ್ ಹೋದೆ ನಾನು.
ಹ್ಮ್.
ಬಟ್ ಮರ್ತೇ ಬಿಟ್ಟೆ. ಇವಾಗ ನೀವು ಕೇಳ್ತಿದ್ರಲ್ಲ ಅಂದ್ಬಿಟ್ಟು ಬಂದೆ ನಾನು ನೋಡಕ್ಕೆ ಅಂತ.
ಅದು ಹರಿಪ್ರಿಯಾದಲ್ಲಿ ನಾವು ನೋಡಿದ್ದು.
ಹಾ ಹಾ.
ಹರಿಪ್ರಿಯಾದಲ್ಲಿ ಟ್ರೈನಿಂಗ್ ಹೋಗಿದ್ದೆ ನಾನಿದು. ಮಾತ್ರ ತುಂಬಾ ಫಾಸ್ಟ್ ಮೂವಿಂಗ್.
ನೀವೇನ್ ಬೆಳೆಯೋದಕ್ಕೇನ್ ಪ್ರಯತ್ನ ಮಾಡ್ಲಿಲ್ವಾ ಸರ್?
ಅವಾಗ ಮಾರ್ಕೆಟಿಂಗ್ ಹಿಂಸೆ ಆಯ್ತಲ್ಲ ಸರ್.
ಆಗ ತುಂಬಾ ಕಷ್ಟ ಆಯ್ತು ಬಿಡಿ, ಈಗ ಏನಾರು ಪ್ರಯತ್ನ ಮಾಡ್ತೀರಾ?
ಇವಾಗೆಲ್ಲ ಆನ್ಲೈನ್ ಎಲ್ಲ.
ಇವಾಗ ನೋಡೋದ, ಟ್ರೈ ಮಾಡೋದ ಅಂದ್ಬಿಟ್ಟು ಅದಕ್ಕೆ ಬಂದೆ ನೋಡ್ತಾ ಇದ್ದೀನಿ.
ಹಾ ಹಾ ಹಾ.
ಇದು ನನ್ಗೆ ಐಡಿಯಾ ಇರ್ಲಿಲ್ಲ ಇದು.
ಬಟನ್ದು.
ಈಗ
ಅಲ್ಲ, ಬಟನ್ ಅಲ್ಲ, ಈ ಕಾಂಪೋಸ್ಟ್ ಅಲ್ಲಿ ಇದ್ರಲ್ಲಿ ಬೆಳೆಯೋದು ಐಡಿಯಾ ಇರ್ಲಿಲ್ಲ.
ಹಾ, ಕಾಂಪೋಸ್ಟ್ ಅಲ್ಲಿ.
ಬರೀ ಹುಲ್ಲಲ್ಲಿ ಬೆಳೆಯೋದು ಮಾತ್ರ ಹೇಳಿದ್ದು ನಮ್ಗೆ.
ಹಾ. ಹ್ಮ್ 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 ಹ್ಮ್.
ಮೇಡಮ್, ಈಗ ಇದು ನಮ್ಮ ಹತ್ರ
ನಾವು ಮೇಜರ್ ಸರ್ ಹುಲ್ಲಲ್ಲೇ ಬೆಳಿತೀವಿ.
ಮನೆ ಇದೆ, ರೇಷ್ಮೆ ಇಲ್ಲ, ರೇಷ್ಮೆಗೆ ಅಂದ್ಬಿಟ್ಟು ಮನೆ ಮಾಡಿದ್ದು, ಅದು ಖಾಲಿ ಇದೆ.
ಹಾ, ಆಗತ್ತೆ.
ಇವಾಗ ನನ್ನ ಪ್ಲಾನಿಂಗ್ ಇದು ಅಣಬೆ ಬೇಸಾಯ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಇದೆಲ್ಲ ಯಾವ ತರ ಐತೆ ಟ್ರೈನಿಂಗ್ ಎಲ್ಲ ಎಲ್ಲಿ ಸಿಗುತ್ತೆ?
ಸರ್ ಟ್ರೈನಿಂಗ್ ನಮ್ಮ GKVK ಅಲ್ಲೂ ಕೊಡ್ತಾರೆ, ಮತ್ತೆ ಇಲ್ಲೂ ನಮ್ಮ ಕ್ಯಾಂಪಸ್ ಅಲ್ಲೂ ಟ್ರೈನಿಂಗ್ ಸೆಷನ್ಸ್
ಇಲ್ಲಿ VC form ಅಲ್ಲೇ ಶಿಕ್ಷಣ ಇರೋದಾ? ಅಂದ್ರೆ ನಾವು ಯಾರು ಬಂದು ಟ್ರೈನಿಂಗ್ ತಗೋಬೋದು ಇಲ್ಲಿ?
ಸರ್. ನೀವು ನಂಬರ್ ಕೊಟ್ಟು ಹೋಗಿದ್ರೆ ನಾವು ಇನ್ಫಾರ್ಮ್ ಮಾಡ್ತೀವಿ. ಟ್ರೈನಿಂಗ್ ಸೆಷನ್ಸ್ ಇದ್ದಾಗ ನಿಮ್ಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತೀವಿ ಇವಾಗ ಐತೆ ಅಂತ.
ಹಾಂ ಮೇಡಮ್, ನಂಬರ್ ತಗೊಳ್ಳಿ.
ಅಂದ್ರೆ ಟ್ರೈನಿಂಗಿಗೆ ಅಂತ ಇಷ್ಟು ಜನ ಬೇಕಲ್ಲ ಸರ್ ಅವ್ರಿಗೆ, ಒಬ್ಬೊಬ್ಬರಿಗೆ ಟ್ರೈನಿಂಗ್ ಕೊಡಕ್ಕಾಗಲ್ಲ.
ಕೊಡಕ್ಕಾಗಲ್ಲ.
ಹಾಂ,
ಒಂದಷ್ಟು ಜನ ಆದ್ರೆ ಅವರೇ ಕಾಲ್ ಮಾಡ್ತಾರೆ.
ಆದ್ರೆ ನಿಮ್ಗೆ ಕಾಲ್ ಮಾಡ್ತೀವಿ.
ಎಷ್ಟು ದಿನ ಟ್ರೈನಿಂಗ್ ಇರುತ್ತೆ ಮೇಡಮ್?
ತಗೋತಿದೀವಿ, ವರ್ಕ್ಲು ತಗೋತಿದೀವಿ ನಂಬರ್ ಸರ್.
ನಂಬರ್ ತಗೊಳ್ಳಿ ಮೇಡಮ್.
ಮೇಡಮ್, ಎಷ್ಟು ದಿವಸದ ತರಬೇತಿ ಇರುತ್ತೆ ಅಣಬೆ ಬಗ್ಗೆ?
ಲೇಡೀಸ್ ಇರುತ್ತಲ್ಲ ಮೇಡಮ್?
ಡಿಪೆಂಡ್ಸ್ ಸರ್, 1 ಡೇದು ಇರುತ್ತೆ, 3 ಡೇಸ್
ಒಂದೇ
ಒನ್ ಡೇ ಅಷ್ಟೇನೇನಾ?
3 ಡೇಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾ,
ಲೇಡೀಸ್ ಇರುತ್ತೆ
ನಮ್ದು ಮೈಸೂರಲ್ಲಿ ಹಾರ್ಟಿಕಲ್ಚರ್ ಕಾಲೇಜ್ ಐತೆ ಸರ್, ಅಲ್ಲಿ ಸಿಗುತ್ತೆ. ಇಲ್ಲಾಂದ್ರೆ ನಾವು ಪ್ರೈವೇಟ್ ಲ್ಯಾಬ್ ನಾವು ತರಿಸಿರೋದು ಬಿನ್ ಲ್ಯಾಬ್ ಅಂತ ಐತೆ ಸರ್, ಹೆಬ್ಬಾಳಿ ಇಂಡಸ್ಟ್ರಿಯಲ್ ಏರಿಯಲ್ಲಿ.
ಅದು ಬಿಟ್ರೆ ಇನ್ನೆಲ್ಲೂ ಲೋಕಲ್ ಸಿಗಲ್ಲ ಇದೆಲ್ಲ.
ನಾವು ಯೂಶಲಿ ಅಲ್ಲಿ ತಗೊಳ್ಳೋದು ಹಾರ್ಟಿಕಲ್ಚರ್ ಕಾಲೇಜಲ್ಲಿ ತಗೋತೀವಿ, ಇಲ್ಲಾಂದ್ರೆ ಬಿನ್ ಲ್ಯಾಬ್ಸ್ ಅಲ್ಲಿ. ಅದಕ್ಕೆ ಅಡ್ರೆಸ್
ಬಿಡಿ
ಕಾಲೇಜಲ್ಲಿ ಪ್ರೊಡಕ್ಷನ್ ಮಾಡ್ತಿಲ್ಲ ಸರ್ ಸದ್ಯಕ್ಕೆ.
ಮೇಡಮ್.
ಹಾ, ಇಲ್ಲಿ ಕಾಲೇಜಲ್ಲಿ ನಮ್ಗೆ ದಾವೆ ಹಾಕಿದ್ರಲ್ಲ ಟ್ರೈನಿಂಗ್, ಅಲ್ಲಿ ನಮ್ ಫಾರ್ಮರ್ಸ್ ಹತ್ರ ಮಾಡ್ತಿದ್ವಿ.
ಕಾಲೇಜಲ್ಲಿ ಬೆಳೆಸಿರೋದಾ ಇದು? ಹಾ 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 ಹಾ. ಹ್ಮ್ ಹ್ಮ್ ಹ್ಮ್.
ಅವ್ರು ತೋರ್ಸ್ಬೇಕಿತ್ತಲ್ಲ ಡೆಮೋ ಈ ತರ ಬರುತ್ತೆ,
ಇದು ಸೇಮ್ ನಾವು ಮಾಮೂಲಿ ಈಗ ಮಾರ್ಕೆಟ್ ಅಲ್ಲಿ ಓಡ್ತಾ ಇದೆಯಲ್ಲ ಅದೇ ಅಣಬೆ ತರನೇ ಬಳಸ್ಬೋದಾ ಇದನ್ನು?
ಅದೇ ತರ ಬಳಸ್ಬೋದು ಸರ್. ಸೇಮ್ ಮೆಡಿಸಿನಲ್ ವ್ಯಾಲ್ಯೂಸ್ ಇರುತ್ತೆ, ಏನ್ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇರುತ್ತೆ ಸರ್, ಏನು ಲಾಸ್ ಅಂತಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ಮತ್ತೆ ಇದಕ್ಕೆ ಬೇರೆ ಕೆಮಿಕಲ್ಸ್ ಏನ್ ಯೂಸ್ ಆಗಲ್ಲ. ಸೊ ಒಂಥರ healthy sir.
Span KG ಎಷ್ಟು ಮೇಡಮ್?
1 kg 100 rupees ಇಲ್ಲಿ ಬಿನ್ ಲ್ಯಾಬ್ಸ್ ಅಲ್ಲಿ 100, ನಮ್ಮ IIHR ಸಾರಿ horticulture college sir.
ಮೇಡಮ್, ಎರಡು ಸೇಮ್ ರೇಟಾ ಇದು ಮತ್ತೆ ಇದು?
ಅದು ಅವ್ರ ಲ್ಯಾಬ್ಸ್ ಮೇಲೆ ಡಿಪೆಂಡ್ ಸರ್, ಅವ್ರು ಹೆಂಗ್ ಸೇಲ್ ಮಾಡ್ತಾರೆ.
ಹಾ ಹಾ.
ಇದಕ್ಕೆ ಬೇರೆ ರೇಟು, ಅದಕ್ಕೆ ಬೇರೆ ರೇಟ್.
ಏ ಇಲ್ಲ, ದೊಡ್ಡ ಕವರ್ಗೆ ಹಾಕ್ಬೇಕು.
ಜಾಸ್ತಿ ಭತ್ತದ ಹುಲ್ಲಲ್ಲಿ ಚೆನ್ನಾಗಿ ಈಸಿ ಆಗುತ್ತೆ, ಚೆನ್ನಾಗಾಗುತ್ತೆ ಅಂತ ಜಾಸ್ತಿ. ಆರಾಮಾಗಿ ಸಿಗುತ್ತೆ, ಏನ್ ಕಷ್ಟ ಆಗಲ್ಲ. ಸೊ ಅದ್ರಲ್ಲಿ ಇಲ್ಲ, ಬೀಜ ಸೇಲಕ್ಕೆ ಇಟ್ಟಿಲ್ಲ, ಬರೀ.